ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಕರ್ನಾಟಕ ಪ್ರಾದೇಶಿಕ ಸಮಿತಿ ಪ್ರಧಾನ ಕಾರ್ಯದರ್ಶಿ ಸುಂಡಳ್ಳಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ವಿಮ್ಸ್ ಆಸ್ಪತ್ರೆಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಹೊರಗುತ್ತಿಗೆ ನಾನ್ ಕ್ಲಿನಿಕಲ್ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಉಚಿತ ಕಂಬಳಿಯನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸಿ ಡಿ ಗಂಗಾಧರ್, ಪರಿಶಿಷ್ಟ ಜಾತಿ ವಿಭಾಗದ ಉಪಾಧ್ಯಕ್ಷರಾದ ವಿಜಯ್ ಕುಮಾರ್ ಚಂದ್ಗಾಲು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ವಿಮ್ಸ್ ನಿರ್ದೇಶಕರಾದ ನರಸಿಂಹಸ್ವಾಮಿ, ನಾಗರಾಜು, ಸಂದೇಶ್, ವಿಜಯಲಕ್ಷ್ಮಿ, ರಘುನಂದನ್, ಮಹದೇವಸ್ವಾಮಿ, ಶಕುಂತಲಾ, ವೀಣಾ, ನಗರಸಭೆ ಸದಸ್ಯರಾದ ಶ್ರೀಧರ್ ಇನ್ನಿತರರು ಉಪಸ್ಥಿತರಿದ್ದರು.
ಗಂಗಾಧರ್ ಅವರೇ, ಆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆ, ಗಣ್ಯರೇ, ಇವತ್ತು ಈ ದೇಶ ಕಂಡ ಒಬ್ಬ ಧೀಮಂತ ನಾಯಕ, ಕರ್ನಾಟಕ ರಾಜ್ಯದಿಂದ ಅತಿ ಎತ್ತರಕ್ಕೆ ಬೆಳೆದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರವರು ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಮ್ಮ ವಕೀಲರಾದಂಥ ಹಾಗೂ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಂತ ಸುಂಡಳ್ಳಿ ಮಂಜುನಾಥ್ ರವರು ಈ ಕಾರ್ಯಕ್ರಮನ ಬಹಳ ಅರ್ಥಪೂರ್ಣವಾಗಿ ಆ, ಆಯೋಜಿಸಿದ್ದಾರೆ.
ನೀವೇ ಮರ್ತು ಬಿಟ್ಟಿದ್ದೀರಾ? ಹ್ಞೂ, ಒಂದೇ ಟರ್ಮ್. ಇಲ್ಲ, ಅವಾಗ ಹೋಗಿ ಮೂಲೆಯಲ್ಲಿ ನಿಂತ್ಕೊಂಡು ನಾ ಏನು ಮಾಡೋಕ್ಕಾಗದು?
ಹಾಗಾಗಿ ಇದೊಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಖರ್ಗೆ ಸಾಹೇಬ್ರಿಗೆ ನಾವೆಲ್ಲರೂ ಸೇರಿ ಇವತ್ತು ಅವರಿಗೆ ದೇವರು ಆ, ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಅವರು ಇನ್ನೂ ಹೆಚ್ಚೆಚ್ಚು ಈ ರಾಜ್ಯದ, ಈ ದೇಶದ ಚುಕ್ಕಾಣಿಯನ್ನು ಹಿಡಿತಕ್ಕಂಥ, ಒಳ್ಳೆಯ ಅಧಿಕಾರ ಇರ್ತಕ್ಕಂಥ ಅವಕಾಶ ಸಿಗಲಿ ಅಂತ ನಾವೆಲ್ಲರೂ ಸೇರಿ ಹಾರೈಸಿ ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ.
ಹೋಗ್ಲಿ ಬಾ. ಅಷ್ಟೇ. ಏಯ್, ಎಲ್ಲಾಡ್ಬಿಡು ಸುಮ್ಮನೆ ನಿಂತ್ಕೊಳ್ಳ. ಝೂಮ್ ಝೂಮ್ ಆಗಿರೋದು.
ಹುಟ್ಟುಹಬ್ಬದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಚರಣೆಯಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೀವಿ.
ಒಂದು ಮಾತು ಹೇಳ್ತೀನಿ ತಡಿ ಈಗ.
ಬಹುಶಃ ಕರ್ನಾಟಕ ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಏಕೀಕೃತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಎಸ್ ನಿಜಲಿಂಗಪ್ಪನವರು ಅರವತ್ತ ಎರಡರ ಸಮಯದಲ್ಲಿ ಈ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿದರು. ಅವ್ರನ್ನ ಬಿಟ್ಟರೆ ಬಹಳಷ್ಟು ಜನ ರಾಜಕಾರಣಿಗಳು ನಮ್ಮ ರಾಜ್ಯದಲ್ಲಿ ನಮ್ಮ ಪಕ್ಷದಲ್ಲಿ ಬಂದೋಗಿದ್ರು ಕೂಡ, ಹಲವಾರು ಹಿರಿಯರು ಬಂದೋಗಿದ್ರು ಕೂಡ, ಇವತ್ತು ಅವರ ಒಂದು ಸೇವೆ, ಅವರ ಒಂದು ಬದ್ಧತೆ, ಅವರ ಒಂದು ಜನಪರವಾದ ಕಾಳಜಿಗೆ ನಮ್ಮ ಪಕ್ಷ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಜವಾಬ್ದಾರಿನ ಕೊಟ್ಟು ಅತ್ಯಂತ ಯಶಸ್ವಿಯಾಗಿ ಖರ್ಗೆ ಅವರು ಅಧ್ಯಕ್ಷರಾದ ನಂತರ ಬಹಳ ಯಶಸ್ವಿಯಾಗಿ ಪಕ್ಷವನ್ನು ಮುನ್ನಡೆಸುವ ವಿಚಾರದಲ್ಲಿ ಜೊತೆಗೆ ಬಹಳಷ್ಟು ಜನಪರವಾದ ಆಲೋಚನೆಗಳು, ಅದರಲ್ಲೂ ಕೂಡ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯ ತಿದ್ದುಪಡಿ ಮಾಡುವ ಮೂಲಕ ಆ ಭಾಗದ ಜನಗಳಿಗೆ ಅತ್ಯಂತ ನ್ಯಾಯೋಚಿತವಾದ ಒಂದು ಜವಾಬ್ದಾರಿಯನ್ನು, ಅವಕಾಶವನ್ನು ಕಲ್ಪಿಸಿಕೊಟ್ರು. ಬಹಳ ವಿಶೇಷವಾದ ಕಾಳಜಿಯನ್ನು ನಮ್ಮ ರಾಜ್ಯಕ್ಕೆ ನಮ್ಮ ಖರ್ಗೆ ಸಾಹೇಬರು ಹೊಂದಿದ್ದಾರೆ. ಜೊತೆಗೆ ದೇಶದ ಹಲವಾರು ಸಮಸ್ಯೆಗಳನ್ನು ವಿಧಾನ ರಾಜ್ಯಸಭೆಯಲ್ಲಿ ಪ್ರಬಲವಾಗಿ ಮಂಡಿಸೋದ್ರ ಮೂಲಕ ಅತ್ಯಂತ ಯಶಸ್ವಿ ವಿರೋಧ ಪಕ್ಷದ ನಾಯಕನಾಗೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದವರು ಅಂತಕ್ಕಂಥದ್ದು ನಮಗೆಲ್ಲರೂ ಕೂಡ ತುಂಬ ಹೆಮ್ಮೆ ವಿಚಾರ. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಮಂಜೂರವರು ಪ್ರತಿ ವರ್ಷವೂ ಕೂಡ ಈ ಆಚರಣೆಯನ್ನ ಅನೂಚಾನವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಕಳೆದ ಬಾರಿನೂ ಕೂಡ ನಾವು ವಿಕಸನದಲ್ಲಿ ಆ ತೆಂಗಿನ ಸಸಿ ವಿತರಣೆ ಮತ್ತೆ ಮುದ್ದು ಮಕ್ಕಳ ಜೊತೆ ಇದನ್ನು ಆಚರಣೆ ಮಾಡಿದ್ವಿ. ಇವತ್ತಿನ್ನೂ ಅರ್ಥಪೂರ್ಣವಾದ ಈ ಬಹುಶಃ ಇವತ್ತಿನ ದಿನಮಾನದಲ್ಲಿ ನಮ್ಮ ಮಳೆ ಹೆಚ್ಚಾಗಿ ಕಂಡಿರೋದು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಅತ್ಯಂತ ಹೆಚ್ಚು ಚಳಿಯನ್ನು ನಾವು ಬಾಧಿಸ್ತದೆ ನಮಗೆ. ಅದಕ್ಕೆ ಪೂರ್ವಭಾವಿಯಾಗಿ ಈ ಉಲ್ಲನ್ ಕಂಬಳಿ ಕೊಡೋದ್ರ ಮೂಲಕ ಬಹಳ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಮೂಲಕ ನಾವೆಲ್ಲರೂ ಕೂಡ ಹಾರೈಸೋಣ, ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನ ನಮ್ಮ ಖರ್ಗೆ ಸಾಹೇಬರಿಗೆ ಭಗವಂತ ನೀಡಲಿ, ಅವ್ರಿಗೆ ಇನ್ನೂ ಹೆಚ್ಚು ಆಯುರ ಆರೋಗ್ಯವನ್ನ ಕರುಣಿಸಲಿ ಅಂತಕ್ಕಂಥ ಆಶಯವನ್ನ ನಮ್ಮೆಲ್ಲ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಇತರ ಎಲ್ಲ ಮುಖಂಡರುಗಳು ಕೂಡ ನಾವು ಹಾರೈಸೋಣ ಅಂತಕ್ಕಂಥದ್ದನ್ನ ಹೇಳ್ತಾ, ಅವ್ರು ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಶುಭ ಕೋರೋಣ ಅಂತಕ್ಕಂಥದ್ದನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಮಧ್ಯ ಬರಬೇಡಿ,
ಹೋಗಿ ಒಳಗಡೆ. ವೇ ಪ್ರಕಾಶ್,
ಹಿಂದಕ್ಕೆ ಬರ್ರಿ. ನಾವು ಗೌಡ ಗೌಡ್ರೆ, ಅಣ್ಣ ಹಿಂದಕ್ಕೆ ಬಣ್ಣ, ಹಿಂದಕ್ಕೆ ಬಣ್ಣ, ಬರೀ ಬೆನ್ನು ತೋರ್ಸ.
ಅಕ್ಕ ಈ ಕಡೆ ನೋಡುವ. ಹಾ.
ಅಲ್ಲೋ ನಿಂತ್ಕೊಂಡ್ ಕುಡುದಿವಿಲ್ಲ ಅವಳೆ ನಿಂತ್ ನಿಂತ್ಕೊಂಡ್ ನೋಡ್ತಾನ.
ದೇಶ ಕಂಡಂತ ಅಪ್ರತಿಮ ನಾಯಕ, ನಮ್ಮ ಕರ್ನಾಟಕ ರಾಜ್ಯದವರೇ ಆದಂಥ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಹುಟ್ಟುಹಬ್ಬದ ಅಂಗವಾಗಿ ಮಂಡ್ಯ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾನ್ ಕ್ಲಿನಿಕಲ್ ಹೊರಗುತ್ತಿಗೆ ಆ, ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಇವತ್ತು ಉಲ್ಲನ್ ಬೆಡ್ಶೀಟ್ಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಆ, ಆ, ಈ ಬೆಡ್ಶೀಟ್ ಜೊತೆಗೆ ಸಿಹಿ ವಿತರಣೆ ಕಾರ್ಯಕ್ರಮ ಮತ್ತು ನಮ್ಮ ಜಿಲ್ಲಾ ಸಾಹೇಬರ ಅಭಿಮಾನಿಗಳ ನೇತೃತ್ವದಲ್ಲಿ ಇವತ್ತು ಆ, ಈ ಒಂದು ಹುಟ್ಟುಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಮತ್ತಷ್ಟು ಅಧಿಕಾರಗಳು ಸಿಕ್ಕಲಿ, ಅವ್ರಿಗೆ ಆ ದೇವರು ಆಯುಸ್ಸು ಆರೋಗ್ಯಗಳನ್ನು ಕೊಟ್ಟು ಈ ದೇಶಕ್ಕೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಉಳಿಸ್ಲಿಕ್ಕೆ ಅವ್ರು ಏನು ಹೋರಾಟವನ್ನು ಮಾಡ್ತಾ ಇದ್ದಾರೋ ದೇಶಾದ್ಯಂತ, ಆ ಅವ್ರ ಅದಕ್ಕೆ ಶಕ್ತಿಯನ್ನ ಇನ್ನೂ ಕೊಡ್ಲಿ ಅಂತ ಹೇಳ್ತಾ ಆ, ನ- ಈ ಒಂದು ಆ, ಹುಟ್ಟುಹಬ್ಬವನ್ನ ಶುಭಾಶಯವನ್ನ ಕೋರ್ತಾ ಇದ್ದೇವೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.